ಗರ್ಭಕಂಠದ ಕ್ಯಾನ್ಸರ್ ಅಥವಾ ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳುವಂತದ್ದು ಗರ್ಭಕೋಶದ ಬಾಯಿಯಲ್ಲಿ ಬರುವಂತ ಒಂದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಇಂದ ಬರುವಂತ ಒಂದು ಕ್ಯಾನ್ಸರ್ ಕಾಯಿಲೆ. ಇದನ್ನ ನಾವು ತಡೆಗಟ್ಟುವುದು ಹೇಗೆ, ಇದರ ರಿಸ್ಕ್ ಫ್ಯಾಕ್ಟರ್ಸ್ ಏನಂತ ಇವತ್ತು ತಿಳ್ಕೊಳ್ಳೋಣ. ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಬರುವಾಗ first of all recurrent vaginitis ಅಂತ ನಾವು ಹೇಳ್ತೇವೆ. ಬಿಳಿ ಮುಟ್ಟಿನ ಸಮಸ್ಯೆಯಿಂದ ಬರ್ತಾರೆ ಗೈನಕೋಪಿಡಿಯಲ್ಲಿ. ಬಿಳಿ ಮುಟ್ಟಿನ ಸಮಸ್ಯೆ ರಿಕರೆಂಟ್ ಅಂತ ಹೇಳಿದ್ರೆ ಒಂದು ಸಲ ಮದ್ದು ಮಾಡಿದ್ರೆ ಸಹ ಪುನಃ ಪುನಃ ಇನ್ಫೆಕ್ಷನ್ ಆಗುವಂತದ್ದು. ಈ ಕಾಯಿಲೆಯಲ್ಲಿ ನೆಕ್ಸ್ಟ್ ಸ್ಟೇಜ್, ಒಂದ್ಸಲ ಇನ್ಫೆಕ್ಷನ್, ನೆಕ್ಸ್ಟ್ ಸ್ಟೇಜ್ ಹುಣ್ಣಾಗ್ತದೆ, ಅಲ್ಸರ್ ಅಂತ ಹೇಳ್ತೇವೆ. ಅದರ next stage cancer. So first stage ಅಲ್ಲಿ ಇದನ್ನು ನಾವು ಸ್ಕ್ರೀನಿಂಗ್ ಮುಖಾಂತರ ಈ ಇನ್ಫೆಕ್ಷನ್ ಸ್ಟೇಜ್ ಅಲ್ಲಿ ಡಿಟೆಕ್ಟ್ ಮಾಡಿದ್ರೆ ಕ್ಯಾನ್ಸರ್ ಅನ್ನ ತಡೆಗಟ್ಟಬಹುದು. ಎರಡನೇ factor human papilloma virus infection. Human papilloma virus infection ಯಾರಲ್ಲೆಲ್ಲ ಬರ್ಬೋದು, ಇದಕ್ಕೆ ರಿಸ್ಕ್ ಫ್ಯಾಕ್ಟರ್ಸ್ ಏನಂತ ಹೇಳಿದ್ರೆ, first of all early age of marriage, ಬೇಗ ಮ್ಯಾರೇಜ್ ಆಗುವಾಗ early age of first sexual contact, ಮತ್ತೆ ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಅಂತ ನಾವೇನ್ ಹೇಳ್ತೇವೆ, ಒಂದಕ್ಕಿಂತ ಜಾಸ್ತಿಯ ಜನರೊಟ್ಟಿಗೆ ಸಂಬಂಧ ಇಟ್ಟುಕೊಂಡಾಗ ಗರ್ಭಕೋಶದ ಬಾಯಲ್ಲಿ ಬರುವಂತ ಕ್ಯಾನ್ಸರ್ಗಳಲ್ಲಿ ಇದು ಒಂದು ಕ್ಯಾನ್ಸರ್ ಆಗಿರ್ತದೆ. ಮತ್ತೆ ವೀಕನ್ಡ್ ಇಮ್ಯೂನ್ ಸಿಸ್ಟಮ್ ಇರುವಲ್ಲಿ ಇದು ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಆಗ್ತದೆ cervical cancer. Weakened immune system ಅಂತ ಹೇಳಿದಾಗ ಯಾವುದೆಲ್ಲ ಕಾಯಿಲೆಯಲ್ಲಿ ಇದು ಬರುವ ಸಾಧ್ಯತೆ ಇದೆ? HIV infection ಒಟ್ಟಿಗೆ ಅವರ ಬಾಡಿಯಲ್ಲಿ ಇಮ್ಯುನಿಟಿ ವೀಕ್ ಆಗಿರ್ತದೆ. ಹಾಗಾಗಿ ಈ ವೈರಸ್ ಅವರ ಗರ್ಭಕೋಶದ ಬಾಯಲ್ಲಿ ಮೂಲ ಮಾಡಿ ಅಲ್ಲಿ ಕ್ಯಾನ್ಸರ್ಗೆ ತಿರುಗುವ ಸಾಧ್ಯತೆ ಇದೆ. ಮತ್ತೆ ಹೆಪಟೈಟಿಸ್ ಬಿ ಇನ್ಫೆಕ್ಷನ್ ಇರುವವರು, ಅವರಲ್ಲಿ ಸಹ ಇಮ್ಯುನಿಟಿ ಪವರ್ ಲೋ ಆಗಿರ್ತದೆ. ಆವಾಗ ಈ ವೈರಸ್ ಕ್ಯಾನ್ಸರಿಗೆ ತಿರುಗುವಂತ ಚಾನ್ಸ್ ಇದೆ. ಮತ್ತೆ ಮಲ್ಟಿಪಲ್ ಬರ್ತ್ಸ್ ಅಂತ ನಾವೇನ್ ಹೇಳ್ತೇವೆ, ಗರ್ಭಕೋಶದಲ್ಲಿ ಮಗು ತುಂಬಾ ಹೆರಿಗೆ ಆದವರಿಗೆ ಈ ಕ್ಯಾನ್ಸರ್ ಬರುವ ರಿಸ್ಕ್ ಇದೆ ಅಂತ ನಾವು ಹೇಳ್ತೇವೆ. ಮತ್ತೆ long term use of birth control pills ಅಂತ ಹೇಳ್ತೇವೆ. ಏನಂತ ಹೇಳಿದ್ರೆ, ತುಂಬಾ ಟೈಮ್ ಇಂದ ಮಕ್ಕಳಾಗದ ಮಾತ್ರೆಯನ್ನ ಯೂಸ್ ಮಾಡಿದ್ರೆ ಸಹ ಗರ್ಭಕಂಠದ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ ಅಂತ ಒಂದು ಹೇಳ್ತಾರೆ. ಇನ್ನೊಂದು ಏನಂತ ಹೇಳಿದ್ರೆ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಏನಂತ ಹೇಳಿದ್ರೆ, ಆ ವೈರಸ್ಸಿಗೆ ಅಲ್ಲಿ ಗರ್ಭಕೋಶದ ಬಾಯಲ್ಲಿ ಬೇರೆ ಇನ್ಫೆಕ್ಷನ್ ಇರುವಾಗ, ಕ್ಲಮೈಡಿಯಾ ಇನ್ಫೆಕ್ಷನ್ ಒಟ್ಟಿಗೆ ಇದು ವೈರಸ್ ಉತ್ಪತ್ತಿ ಜಾಸ್ತಿ ಆಗಿ ಕ್ಯಾನ್ಸರ್ ಆಗುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಮತ್ತೆ ಒಂದರಕ್ಕಿಂತ ಜಾಸ್ತಿ ಪ್ರೆಗ್ನೆಂಟ್ ಆಗುವಾಗ, ಚೈಲ್ಡ್ ಬರ್ತ್ ಅಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇರದ ಟೈಮ್ ಅಲ್ಲಿ ಗರ್ಭಕೋಶವು ಹೀಲ್ ಆಗ್ಲಿಕ್ಕೆ ಟೈಮ್ ಇರುವುದಿಲ್ಲ. ಆವಾಗ ಈ ವೈರಸ್ ಅಂತ ಹೇಳುವಂತದ್ದು ಆಕ್ಟಿವ್ ಆಗ್ಬಿಟ್ಟು ಅಲ್ಸರ್ ಸ್ಟೇಜ್ ಇಂದ ಅದು ಫುಲ್ ಬ್ಲೋನ್ ಕ್ಯಾನ್ಸರ್ಗೆ ಹೋಗುವ ಚಾನ್ಸ್ ಇದೆ. ಮತ್ತೆ ಇದು ಯೂಶಲಿ ರಿಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಲ್ಲಿ ಬರುವಂತ cancer, low socio economic status ಅಲ್ಲಿ ಇರುವವರಲ್ಲಿ ಬರುವಂತ ಕ್ಯಾನ್ಸರ್. ಯಾಕಂದ್ರೆ ಆ ವಜೈನಲ್ ಇನ್ಫೆಕ್ಷನ್ ಅನ್ನ ಅವರು ನೆಗ್ಲೆಕ್ಟ್ ಮಾಡ್ತಾರೆ. ಆ ಸ್ಟೇಜ್ ಅಲ್ಲೇ ಅದನ್ನ ಮದ್ದು ಮಾಡಿದ್ರೆ ಮುಂದುವರೆದು ಕ್ಯಾನ್ಸರ್ ಆಗುವ ಸಾಧ್ಯತೆಯನ್ನ ತಡೀಬಹುದು. ಹಾಗಾಗಿ ನಾವೇನ್ ಹೇಳ್ತೇವೆ ಅಂತ ಹೇಳಿದ್ರೆ, ಸ್ಕ್ರೀನಿಂಗ್ ಫಾರ್ ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳುವಂತದ್ದು ಪ್ರತಿಯೊಂದು ಮಹಿಳೆಯು ಅವರ ಫಸ್ಟ್ ಸೆಕ್ಷುವಲ್ ಕಾಂಟ್ಯಾಕ್ಟ್ ಆದ ನಂತರ, ಅಂದ್ರೆ 20 ವರ್ಷದಿಂದ ಸಾಧಾರಣ ಒಂದು 50 ವರ್ಷದ ಒಳಗೆ, ವರ್ಷಕ್ಕೆ ಅಥವಾ 3 ವರ್ಷಕ್ಕೆ ಒಂದು ಸಲ ಗರ್ಭಕೋಶದ ಬಾಯಿಯಲ್ಲಿ ಬರುವಂತ ಕ್ಯಾನ್ಸರ್ ಇದ್ದು ಲಕ್ಷಣ ಏನಾದ್ರೂ ಇದೆಯಾ ಅಂತ ಹೇಳಿ ಸ್ಕ್ರೀನಿಂಗ್ ಟೆಸ್ಟ್ ಗೆ ಹೋಗುವಂತದ್ದು ತುಂಬಾ ಒಳ್ಳೇದು ಅಂತ ನಾವು ಹೇಳ್ತೇವೆ. ಇದರಲ್ಲಿ ಸಂಪೂರ್ಣವಾಗಿ ನಾವು ಸ್ಕ್ರೀನಿಂಗ್ ಗರ್ಭಕೋಶದ ಕ್ಯಾನ್ಸರ್ ಅನ್ನು ನಮ್ಮ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೇವೆ. ಪ್ಯಾಪ್ಸ್ಮಿಯರ್ ಅಂತ ನಾವೇನ್ ಮಾಡ್ತಾ ಇದ್ದೇವೆ, ಆ ಸೌಲಭ್ಯವನ್ನು ನಾವು ನಮ್ಮ ಆಸ್ಪತ್ರೆಯಲ್ಲಿ ಕೊಡ್ತಾ ಇದ್ದೇವೆ.